Mallikarjun Kharge ಅವರನ್ನು ಘಮಂಡಿ ಘಟಬಂಧನ್ಗೆ ಅಧ್ಯಕ್ಷರನ್ನಾಗಿಸಿ ಅವರನ್ನು ಬಲಿಪಶು ಮಾಡಲಾಗುತ್ತಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ವ್ಯಂಗ್ಯ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಪ್ರಸ್ತುತ ಇಂಡಿಯಾ ಘಟಬಂಧನ್ ಎಲ್ಲಿ ಅಸ್ತಿತ್ವದಲ್ಲಿದೆ? ಇದು ಕೇವಲ ತೋರಿಕೆಗೆ ಮಾತ್ರ ಘಟಬಂಧನ್ ಆಗಿ ಉಳಿದಿದೆ. ಮಹಾರಾಷ್ಟ್ರ, ಯುಪಿ, ವೆಸ್ಟ್ ಬೆಂಗಾಲ್ನಲ್ಲಿ ಘಟಬಂಧನ್ದಲ್ಲಿ ಇದ್ದೋರೇ ಜಗಳವಾಡ್ತಿದ್ದಾರೆ. ಅವರಲ್ಲೇ ಹೊಂದಾಣಿಕೆ ಇಲ್ಲ. ಇದೆಲ್ಲ ನೋಡಿದ್ರೆ ಕಾಂಗ್ರೆಸ್ ಅಸಹಾಯಕ ಸ್ಥಿತಿಯಲ್ಲಿ ಎದ್ದು ಕಾಣ್ತಿದೆ. ಘಟಬಂಧನ್ ಯಶಸ್ವಿಯಾಗದಿದ್ದರೆ ಅದರ ಹೊಂದಾಣಿಕೆಗೆ ಗಾಂಧಿ ಕುಟುಂಬದ ಮೇಲೆ ಬರಲಿದೆ ಎಂದು ಖರ್ಗೆಯವರನ್ನು ಬಲಿಪಶು ಮಾಡಲಾಗ್ತಿದೆ ಎಂದು ಹೇಳಿದರು.
ಸರ್ವಾನುಮತದಿಂದ ಆಯ್ಕೆ ಮಾಡ್ತಾ ಇದ್ದಾರೆ ಅಂತ ಕೆಲವು ಪತ್ರಿಕೆಯಲ್ಲಿ ಬಂದಿದೆ, ಇನ್ನೂ ಅಧಿಕೃತವಾದಂಥ ಹೇಳಿಕೆ ಬಂದಿಲ್ಲ. ಮೊದಲನೇದಾಗಿ, ಇಂಡಿ ಘಟಬಂಧನ ಅಥವಾ ಘಮಂಡಿ ಘಟಬಂಧನ ಅಸ್ತಿತ್ವ ಎಲ್ಲಿದೆ ತೋರಿಸ್ಲಿಕ್ಕಷ್ಟ ಫೋಟೋ ಅಪ್. ಅದು ಫೋಟೋ ಅಪ್ ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಜಗಳ ನಡೆದಿದೆ, ನಿನ್ನೆ ಅವರು ಹಾಜರಾಗಿಲ್ಲ. ಯು ಪಿಯಲ್ಲಿ ಜಗಳ ನಡೆದಿದೆ.
ಈ ಸಂದರ್ಭದಲ್ಲಿ ಮಹೇಶ್ ತೆಂಗಿನಕಾಯಿ, ತಿಪ್ಪಣ್ಣ ಮಜ್ಜಿಗಿ ಸೇರಿದಂತೆ ಇತರೆ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Nine live news Hubballi.